್ ಕುತ್ಕುಡಿಯಪ್ಪ ಊಟ ತಂದಿದ್ದೀನಿ ಅಪ್ಪ ಸ್ವಲ್ಪ ಬರ್ತಿ ಸ್ವಲ್ಪನೇ ತಗೋ ಬಂದಿರೋದು ಎಲ್ಲ ತಿನ್ ಖಾಲಿ ಮಾಡಿ ಅಯ್ಯೋ ಭಗವಂತ ಇವತ್ತು ನನ್ನ ಮಾಂಗಲ್ಯನಾ ದೇವರೇ ನನ್ ಮಾಂಗಲ್ಯ ಭಗವಂತ ದೇವ್ರೆ ಕಾಪಾಡ್ಬಿಟ್ಟ ಹೇಗಿದೆ ರೀ ನಿಮ್ಗೆ ನಾವು ಪರವಾಗಿಲ್ಲ ಆದರೂ ಏನೋ ಒಂಥರ ಕಸಿ ಬಿಸಿ ಹೌದಾ ನಾಳೆ ಬೆಳಿಗ್ಗೆ ಎದ್ದ ತಕ್ಷಣನೇ ಆಸ್ಪತ್ರೆಗೆ ಹೋಗ್ಬಿಡೋಣ ರೀ ನೀವು ಹಿಂಗೆ ಅಂತಿದ್ರೆ ನನಗ್ಯಾಕೋ ಮನಸ್ಸು ಏನೋ ಒಂಥರ ವಿಲಿ ವಿಲಿ ಅಂತ ಒದ್ದಾಡುತ್ತೆ ಏನೋ ಹೆಚ್ಚು ಕಮ್ಮಿ ಆಗೋಕ್ಕಿಂತ ಮುಂಚೆಗೆ ಮೊದಲು ಆಸ್ಪತ್ರೆಗೆ ತೋರಿಸ್ಬೇಡಣ ಏನೂ ಆಗೋಲ್ಲ ಬಿಡು ಬರ್ತಿ ಅಯ್ಯೋ ಸುಮ್ಮನಿರಿ ನೀವು ಏನಾಗಲ್ಲ ಅಂತ ಹಾಗೆಲ್ಲ ನೆಗ್ಲೆಕ್ಟ್ ಮಾಡಬಾರ್ದು ಈಗಿನ ಕಾಲ್ದಲ್ಲಂತೂ ಕಾಯಿಲೆ ಬರೋದು ಗೊತ್ತಾಗಲ್ಲ ಸಾಯೋದು ಗೊತ್ತಾಗಲ್ಲ ಬರ್ತಿ ನನಗೆ ಜೀವನದಲ್ಲಿ ಬೇರೆ ಏನೂ ಆಸೆ ಇಲ್ಲ ಕಣೆ ಎಲ್ಲಾನು ನೋಡ್ಬಿಟ್ಟೆ ಅದೇವ್ರು ನನಗೆ ಏನು ಕಮ್ಮಿ ಮಾಡಲಿಲ್ಲ ಜೀವನದಲ್ಲಿ ಚಿನ್ನದಂತ ಚಿನ್ನದಂತ ಹೆಂಡತಿ ಕೊಟ್ಟ ಮುತ್ತಿನಂತ ಇಬ್ಬರು ಹೆಣ್ಮಕ್ಳು ಕೊಟ್ಟ ಇದಕ್ಕಿಂತ ಭಾಗ್ಯ ಬೇರೆ ಏನಿಲ್ಲ ಕಡೆ ನನ್ನ ಜೀವನದಲ್ಲಿ ಆದ್ರೆ ಒಂದೇ ಒಂದು ಆಸೆ ಕಣೆ ಒಂದೇ ಒಂದು ಆಸೆ ಮಾತ್ರ ಉಳ್ಕೊಂಡಿದೆ ಏನೇನೋ ಮಾತಾಡ್ಬೇಡಿ ನೀವು ಸುಮ್ನಿರಿ ಹೀಗೆಲ್ಲ ಮಾತಾಡ್ಬೇಡಿ ಇವಾಗ ಏನಾಗೋಯ್ತು ಅಂತದ್ದು ಏನಾಗಿಲ್ಲ ಆದ್ರೂ ಮನಸಲ್ಲಿ ಇರೋದನ್ನ ಹೇಳ್ಕೋಬೇಕು ಅಂತ ಅನಿಸ್ತಾ ಇದೆ ಕಣೆ ನೀನೇ ಹೇಳ್ದಲ್ಲ ಈಗಿನ ಕಾಲದಲ್ಲಿ ಕಾಯಿಲೆ ಬರೋದು ಗೊತ್ತಾಗಲ್ಲ ಸಾಯೋದು ಗೊತ್ತಾಗಲ್ಲ ಅಂತ ಅದಕ್ಕೆ ಕಣೆ ಬಾರ್ತಿ ಅದಕ್ಕೆ ಹೇಳ್ತಾ ಇದ್ದೀನಿ ದಯವಿಟ್ಟು ಇಲ್ಲ ಆ ಆತರ ಏನ್ ಮಾತಾಡ್ತಿಲ್ಲ ನಾನು ಇರೋದನ್ನ ಹೇಳ್ತಾ ಇದ್ದೆ ಕಣೆ ನನ್ಗೇನು ಆಗಲ್ಲ ಭಾರತಿ ಎದುರ್ಕೋಬೇಡ ಧೈರ್ಯವಾಗಿರೋ ನನ್ನ ಆಸೆನ್ ಹೇಳ್ತಾ ಇದ್ದೀನಿ ಅಷ್ಟೇ ಕಣೆ ಭಾರತಿ ನಮ್ಮ ದೊಡ್ಡ ಮಗಳಿಗೆ ಚಿನ್ನದಂತ ಜೀವನ ಸಿಕ್ತು ಒಳ್ಳೆ ಗಂಡ ಸಿಕ್ಕಿದಾನೆ ಹಳಿ ಅಂದ್ರು ಪಾಪ ಬಡವರಾದ್ರೂ ನನ್ನ ಮಗಳನ್ನ ಯಾವುದೇ ಕೊರತೆ ಬರ್ದಿರೋ ಹಾಗೆ ನೋಡ್ಕೊತಿದಾರೆ ಅದೇ ರೀತಿ ನಮ್ಮ ರಮ್ಮಿಂಗು ಕೂಡ ಒಂದು ಒಳ್ಳೆ ಹುಡುಗನ ನೋಡಿ ಮದುವೆ ಮಾಡಬೇಕು ಕಣೆ ನನ್ನ ಕಣ್ಣಾರೆ ನೋಡಬೇಕು ಆದ್ರೆ ಆ ಹುಡುಗಿನ ಒಪ್ಕೊಳ್ಳೋದೇ ಇಲ್ಲ ಯಾವಾಗ ಅಂದ್ರೆ ಬುದ್ಧಿ ಬರುತ್ತೋ ನೀವ್ರ ಬಗ್ಗೆ ಏನು ಯೋಚನೆ ಮಾಡಬೇಡಿ ಮದುವೆ ಆಗಿ ಆಗ್ತಾ ಅವಳು ಎಷ್ಟು ದಿನ ಅಂತ ಹೀಗೆ ಇರಕ್ಕಾಗುತ್ತೆ ಅವಳು ನೀವು ಅದ್ರ ಬಗ್ಗೆ ಏನು ಯೋಚನೆ ಮಾಡಬೇಡ್ರಿ ನನಗೆ ಅನ್ಸುತ್ತೆ ನೀವಿದ್ರ ಬಗ್ಗೆ ಯೋಚನೆ ಮಾಡಿ ಮಾಡಿನೇ ಆರೋಗ್ಯನ ಹಾಳು ಮಾಡ್ಕೊತಿದೀರೇನೋ ಅಂತ ಅದು ಅದು ಹಾಗಲ್ಲ ಭಾರತಿ ಆ ಥರ ಏನಿಲ್ಲ ಕಣೆ ಆದ್ರೂ ಇದೊಂದು ವಿಷಯ ಮನಸಲ್ಲಿ ಎಲ್ಲೋ ಒಂದು ಕಡೆ ಮೂಲೆಯಲ್ಲಿ ಕೊರಗ್ತಾ ಇದೆ ನಮ್ಮ ರಮ್ಯಾ ಆದಷ್ಟು ಬೇಗ ಮದುವೆಗೆ ಒಪ್ಕೊಂಡ್ರೆ ಸಾಕು ನನಗೆ ಒಳ್ಳೆ ಹುಡುಗನ ನಾನು ಹುಡುಕ್ತೀನಿ ಒಪ್ಕೋತಾಳೆ ರೀ ಒಪ್ಕೊಂಡು ಒಪ್ಕೋತಾಳೆ ಇವಾಗ ಅದೆಲ್ಲ ಯಾಕೆ ಊಟ ಮಾಡಿ ನೀವು ಏನೇನೋ ಮಾತಾಡಬೇಡಿ ತಗೊಳ್ಳಿ ತಗೊಳ್ಳಿ ಊಟ ಮಾಡಿ ಭಾರತಿ ರಮ್ಯಾ ಊಟ ಮಾಡಿದ್ಲಾ ಇಲ್ಲ ರೀ ಅವಳ ರೂಮಿಗೆ ಇನ್ನು ಹೋಗಿಲ್ಲ ನಾನು ಇವಾಗ ಹೋಗ್ತೀನಿ ರೀ ಬಂದ್ಲು ಅಂತ ಏನ್ ರೇಗಕ್ ಹೋಗ್ಬಿಡ ಇಲ್ಲೋ ಫ್ರೆಂಡ್ ಗಳ ಜೊತೆ ಓಡಾಡ್ಕೊ ಬರಕ್ ಹೋಗಿರ್ತಾಳೆ ಸುಮ್ನೆ ಊಟ ಕೊಡು ಮಲ್ಕೊಂಡ್ಲಿ ಹೆಣ್ಮಕ್ಳು ತವ್ರ ಮನೇಲಿ ಇರೋವರ್ಗು ಅವ್ರಿಗೆ ಯಾವ್ದ ಕೊರ್ತೆ ಬರ್ದಿರೋ ಹಾಗೆ ನೋಡ್ಕೋಬೇಕು ಅವ್ರ ಮನ್ಸಿಗೆ ಯಾವ್ದ ರೀತಿ ನೋವಾಗ್ಬಾರ್ದು ಮದ್ವೆ ಮಾಡ್ಕೊಂಡ್ ಮೇಲೆ ಅವ್ರ ಜೀವನ ಹೇಗಿರುತ್ತೋ ಹೇಳಕ್ ಆಗಲ್ಲ ನಮ್ಮ ಜೊತೆ ನಮ್ಮ ಮಕ್ಕಳು ಇರೋವರೆಗೂ ಅವರನ್ನ ಯಾವತ್ತೂ ನೋಯಿಸಬಾರ್ದು ಕಣೆ ಹಾ ರೀ ಹೌದು ನಿಮ್ಮ ಮಾತು ನಿಜ ರೀ ನಮ್ಮ ರಮ್ಯಾ ಸ್ವಲ್ಪ ಹಠ ಸ್ವಭಾವ ಸ್ವಲ್ಪ ಅವಳು ಹಠನ ಕಮ್ಮಿ ಮಾಡ್ಕೊಂಡ್ರೆ ಅವಳು ಕೂಡ ಗಂಡನ ಮನೆಯಲ್ಲಿ ಚೆನ್ನಾಗಿ ಇರ್ತಾಳೆ ನೀವು ಅದ್ರ ಬಗ್ಗೆ ಯೋಚನೆ ಮಾಡಬೇಡ್ರಿ ಸರಿ ಹೋಗ್ತಾಳೆ ಅವಳು ನೀವು ಊಟ ಮಾಡಿ ನಾನು ಹೋಗಿ ಅವಳಿಗೆ ಊಟ ಕೊಡ್ತೀನಿ ಸರಿ ಬರ್ತಿ ಆಯ್ತು ತಗೊಳಪ್ಪ ತಗೋ ಊಟ ಮಾಡು ಸುಮ್ಮನೆ ಯಾಕೆ ತೊಂದರೆ ತೊಗೊಳಕ್ಕೆ ಹೋದ್ರಿ ನನ್ನಿಂದ ಪಾಪ ನಿಮ್ಗೆ ತೊಂದರೆ ಆಯ್ತೇನೋ ನಾನು ಹೋಗ್ತಾ ಇದ್ದೆ ಇರಲಿ ಬಿಡಪ್ಪ ತಗೋ ಊಟ ಮಾಡು ಊಟ ಮಾಡ್ಕೊಂಡು ಹೋಗು ಅಂದಂಗೆ ನಿನ್ನ ಹೆಸ್ರು ಏನಪ್ಪಾ ನನ್ನ ಹೆಸರು ರಂಗಣ್ಣ ಅಂತ ಹಾ ನಿನ್ನ ಹೆಸರು ಕೇಳೋದೇ ಮರ್ತ್ಬಿಟ್ಟೆ ಯಾವಾಗಲೇ ಹಾಂ ಹಾಂ ನಾನೇ ಹೇಳ್ಬೇಕಿತ್ತು ಇಲ್ಲಿ ಬಿಡಪ್ಪ ನೀನು ಊಟ ಮಾಡ್ತಾ ಇರೋ ನನಗ್ ಬಂದೆ ಹಾ ಸರಿ ಆಯ್ತು ನಾನು ಇಲ್ದಿದ್ರು ಪರವಾಗಿಲ್ಲ ನಾನಂತೂ ಅಪ್ಪ ಅಮ್ಮನಿಗೆ ಒಳ್ಳೆ ಮಗಳ ಆಗ್ಲಿಲ್ವೇನೋ ಅಷ್ಟು ಸರಿ ಮದುವೆ ಮಾಡ್ಕೊ ಮದುವೆ ಮಾಡ್ಕೊ ಅಂದ್ರೇನು ಅವ್ರ ಮಾತಿಗೆ ವಿರುದ್ಧವಾಗ್ಬಿಟ್ಟೆ ನಾನು ಇನ್ಮೇಲೆ ನನ್ನ ಜೀವನದಲ್ಲಿ ಯಾವ ಹುಡುಗಂಗೂ ಜಾಗ ಇಲ್ಲ ಅಂದಮೇಲೆ ನನ್ನ ಬದುಕಿದ್ದು ಏನು ಪ್ರಯೋಜನ ಏನಾಗಿದೆ ನಿನಗಂಥದ್ದು ಏನು ಅರ್ಥ ಆಗೋದಿಲ್ಲ ಸಹಾಯ ಕೊಟ್ಟಿದ್ದೀಯಲ್ಲ ನೀನು ನೀನು ಏನು ಹೇಳಿ ಹೇಳಿಲ್ಲ ಬೇಡಮ್ಮ ಬಿಟ್ಬಿಡು ನನ್ನನ್ನು ನನ್ನ ಪಡೆ ಬಿಟ್ಬಿಡು ಏನಾಯ್ತು ಮಗಳೇ ಏನಾಯ್ತು ಹೇಳು ಆಗ್ಬಾರ್ದು ಏನಾದ್ರು ಆಗಿದ್ರೆ ನಾನು ಹೋಗ್ತೀನಿ ನಿನ್ನ ಜೊತೆಗೆ ನಾನು ಇರೋದಿಲ್ಲ ಏನಾಯ್ತು ಹೇಳು ಇಲ್ಲಮ್ಮ ನನಗೆ ಹೇಳಬೇಕು ಅಂತ ಅನ್ನಿಸ್ತಿಲ್ಲ ನಾನು ನೀನು ಕೇಳಬೇಡ ಕೇಳಬೇಡ ಅಂದರೆ ಹೇಗಮ್ಮ ನೋಡು ನನ್ನ ಹೆಣ್ಮಕ್ಳು ನೀವಿಬ್ಬರು ಎರಡು ಕಣ್ಗಳಿದ್ದಾಗೆ ನನಗೆ ಒಂದನ್ನು ಕಳ್ಕೊಂಡ್ರು ನಾನು ಬದುಕಿರೋದಿಲ್ಲ ಕಡೆ ಅದು ಅಲ್ಲದೆ ನಿಮ್ಮ ಅಪ್ಪ ನಿನ್ನ ಮೇಲೆ ಎಷ್ಟು ಪ್ರೀತಿ ಇದೆ ಗೊತ್ತಾ ಇವಾಗ ತಾನೇ ನಿನ್ನ ಬಗ್ಗೆ ಎಷ್ಟು ಮಾತಾಡ್ತಿದ್ವಿ ನಿನಗೇನಾರು ಹೆಚ್ಚು ಕಮ್ಮಿ ಆಯಿತು ಅಂದರೆ ನಿಮ್ಮಪ್ಪ ಅಪ್ಪ ಜೀವಂತವಾಗಿರ್ತಾರೆ ಅಂದ್ಕೊಂಡಿದ್ಯಾ ಅವ್ರಿಗೇನಾರು ಆಯಿತು ಅಂದರೆ ನಾನು ಜೀವಂತವಾಗಿರ್ತೀನ ಹೇಳು ಇಲ್ಲ ಇಲ್ಲ ಅಮ್ಮ ಅಪ್ಪಗೇನು ಏನೂ ಆಗಬಾರ್ದು ನಿನಗೂ ಏನೂ ಆಗಬಾರ್ದು ನೀವು ಚೆನ್ನಾಗಿರ್ಬೇಕಮ್ಮ ನೀನು ಹೀಗೆ ಮಾಡ್ತಿದ್ರೆ ನಾವೆಲ್ಲಿ ಚೆನ್ನಾಗಿರ್ತೀವಿ ಹೇಳು ನೋಡಿ ಇವಾಗ ಸರಿಯಾಗಿ ಮಾಡ್ತಿತ್ತಲ್ಲ ಅಲ್ಲ ವಿಷ ಕುಡಿಯೋ ಅಂಥದ್ದು ಏನಾಗಿದೆ ಹೇಳೋ ನಿಮಗೆ ನಾವೇನಾದರೂ ಕಮ್ಮಿ ಮಾಡಿದ್ದೀವಿ ಮದುವೆ ಮಾಡ್ಕೊಳ್ಳಲ್ಲ ಅಂದೆ ನಾವೇನಾದರೂ ಬಲವಂತ ಮಾಡಿದ್ವಾ ನಿನಗೆ ಬಿಡು ಚಿಕ್ಕ ಹುಡುಗಿ ಯಾವತ್ತಾದ್ರೂ ನಮ್ಮ ಮಾತು ಕೇಳ್ತಾಳೆ ಅವಳಿಗೆ ಅರ್ಥ ಆಗುತ್ತೆ ಅಂತ ಸುಮ್ಮನೆ ಆಗಲಿಲ್ವಾ ನಿಮ್ಗೆ ಯಾವ್ದಾದ್ರು ಆದರೂ ಬಲವಂತ ಮಾಡ್ತಿದ್ದೀವ ಹೋಗ್ತೀನಿ ಅಂದೆ ಕಾಲೇಜಿಗೆ ಕಳಿಸ್ದೆ ಕಂಪ್ಯೂಟರ್ ಕ್ಲಾಸ್ಗೆ ಹೋಗ್ತೀನಿ ಅಂದೆ ಕಂಪ್ಯೂಟರ್ ಕ್ಲಾಸ್ಗೂ ಕಲಿಸ್ತಾ ಇದ್ದೀವಿ ಆಗಬೇಕು ನಿನಗೆ ಮನ್ಸನ್ನ ಎಷ್ಟು ನೋಯಿಸ್ಬೇಕಂತ ಇದೆಯಾ ರಮ್ಯಾ ನೀನು ಬಿಡು ಬಿಡು ಇದನ್ನ ಇವತ್ತು ಏನಾಯ್ತು ಅಂತ ಗೊತ್ತಾ ನಿನಗೆ ಗೊತ್ತಾ ನಿನಗೆ ನಿಮ್ಮ ಅಪ್ಪಂಗೆ ನಿಂದೆ ಯೋಚನೆ ಆಗೋಗಿದೆ ಅವ್ರಿಗೆ ಎದೆ ನೋವಂತೆ ಅಂತೆ ರೋಡ್ ಅಲ್ಲೇನೆ ಎದೆ ನೋವು ಅಂತ ಕುತ್ಕೊಂಡ್ಬಿಟ್ಟಿದ್ರಂತೆ ಪಾಪ ಯಾರೋ ಯಾವ್ದೋ ಹುಡುಗ ಜೋಪಾನ್ವಾಗಿ ಮನೆ ಕರ್ಕೊಂಡ್ಬಂದ್ಬಿಟ್ಟಿದ್ದಾನೆ ಗೊತ್ತೇನೆ ನಿನ್ಗೆ ಏನು ಇನ್ನೇನೇ ಆಗಬೇಕು ಮದುವೆ ಮಾಡ್ಕೊಂಡ್ರೆ ನಿನ್ ನಿಮ್ಮ ಮಾಡ್ಕೊಳ್ಳೋದಿಲ್ಲ ಮಾಡ್ಕೊಳ್ಳೋದಿಲ್ಲ ನಿಮ್ಮಪ್ಪಂಗೆ ನಿನ್ ಮದುವೆದೇ ಚಿಂತೆ ನಿನ್ ಮದುವೆ ಮಾಡ್ಕೊಂಡ್ರೆ ಅವ್ರು ಸಂತೋಷವಾಗಿರ್ತಾರೆ ನಾನು ಕೂಡ ಸಂತೋಷವಾಗಿರ್ತೀನಿ ಇದು ನಿನ್ಗೆ ಅರ್ಥನೇ ಆಗೋದಿಲ್ಲ ನಿಮ್ಮ ಅಕ್ಕ ಕಾವ್ಯ ನೋಡು ಮದುವೆ ಮಾಡಿಕೊಂಡು ಇಷ್ಟು ಚೆನ್ನಾಗಿ ಜೀವನ ಮಾಡ್ತಿದ್ದಾಳೆ ನೀನು ಕೂಡ ಹಾಗೆ ಇರಬೇಕಲ್ವಾ ಅಪ್ಪ ಅಮ್ಮನ ಕಷ್ಟನ ಅರ್ಥ ಮಾಡ್ಕೊ ಅಂದರೆ ನಾನು ಮದುವೆ ಮಾಡಿಕೊಡ್ರೆ ನೀವು ಚೆನ್ನಾಗಿರ್ತೀರಾ ಅಪ್ಪ ಸಂತೋಷವಾಗಿರ್ತಾರಾ ಹೌದು ಕಣೆ ರಮ್ಯಾ ನೀನು ಮದುವೆ ಮಾಡ್ಕೊಂಡ್ರೆ ಅಪ್ಪ ಸಂತೋಷವಾಗಿರ್ತಾರೆ ನಾನು ಸಂತೋಷವಾಗಿರ್ತೀನಿ ಮದುವೆ ಒಪ್ಕೋ ರಮ್ಯಾ ಅಷ್ಟೇ ತಾನೇ ಅಮ್ಮ ಆಯಿತು ಬೇಡಮ್ಮ ನಿಮ್ಮಿಷ್ಟುದಂಗೆ ಆಗಲಿ ನನ್ನಿಂದ ಅಪ್ಪಂಗೇನು ಆಗ್ಬಾರ್ದು ಹೌದು ನನಗೆ ನಿಮ್ಮನ್ನು ಬಿಟ್ರೆ ಇನ್ಯಾರಿದ್ದಾರೆ ಯಾರಿದ್ದಾರೆ ರಮ್ಯಾ ಹೌದೇನೆ ರೇ ನೀನು ಒಪ್ಕೊಂಡಿ ಮದುವೆಗೆ ನನ್ನ ಮನ್ಸಿಗೆ ಇವಾಗ ಸಮಾಧಾನ ಆಗ್ತಿದೆ ಕಣೆ ನಿಮ್ಮಪ್ಪಂಗೆ ಏನಾದ್ರು ಈ ವಿಷಯ ಗೊತ್ತಾಯ್ತು ಅಂದರೆ ಎಷ್ಟು ಖುಷಿ ಪಡ್ತಾರೆ ಗೊತ್ತಾ ನನ್ನ ಮಗಳೇ ನೀನು ಯಾಕೆ ವಿಷಯ ಕೊಡೋಕೆ ಹೋಗ್ತಿದ್ಯೋ ನನಗೆ ಗೊತ್ತಿಲ್ಲ ಆದರೆ ಇವಾಗಾದರೂ ನಿನ್ನ ಮನಸ್ಸು ಬದಲಾಯಿತಲ್ಲ ಇನ್ ಯಾವತ್ತೂ ಇಂಥ ಕೆಲಸ ಮಾಡಕ್ಕೆ ಹೋಗ್ಬೇಡ ಕಣೆ ಇರು ನೀನು ಊಟ ಮಾಡ್ತಾ ಇರು ನಿಮ್ಮ ಹತ್ರ ಇವಾಗಲೂ ಹೋಗಿ ಮಾತಾಡ್ತೀನಿ ನಾನು ಅಯ್ಯೋ ಊಟ ಎಲ್ಲ ಕೆಳಗಡೆ ಚಿಲ್ ಹೋಗಿದೆ ಅಲ್ವಾ ನಾನು ನಿಮಗೆ ಬೇರೆ ಹಾಕೋ ಬರ್ತೀನಿ ಮೊದಲು ಹೋಗಿ ನಿಮ್ಮ ಅಪ್ಪನ ಹತ್ರ ಮಾತಾಡ್ತೀನಿ ನಾನು ಮತ್ತೆ ಇಂಥ ಕೆಟ್ಟ ಕೆಲಸ ಮಾಡೋಕ್ಕೆ ಹೋಗ್ಬೇಡ ಏನೋ ಸರಿ ಅಮ್ಮ ಆಯಿತು ನನ್ನ ಜೀವನದಲ್ಲಿ ಇನ್ನೂ ಏನೇನು ಆಗಬೇಕಂತ ಇದೆ ಸತ್ ಹೋಗ್ಬಿಡೋಣ ಅಂದ್ಕೊಂಡೆ ಆದರೆ ನಮ್ಮ ಅಪ್ಪನ ಬಗ್ಗೆ ಯೋಚನೆ ಮಾಡಲಿಲ್ವಲ್ಲ ನಾನು ನಮ್ಮಪ್ಪ ನನ್ನ ಮೇಲೆ ಜೀವನ ಇಟ್ಕೊಂಡಿದ್ದಾರೆ ನನಗೇನಾದರೂ ಆದರೆ ಇರೋದಿಲ್ಲ ಖಂಡ ನಮ್ಮಅಪ್ಪ ಚೆನ್ನಾಗಿರ್ಬೇಕು ಆಗಲಿ ಅವ್ರ ಆಸೆಯಂತೆ ನನ್ನ ಮದುವೆ ಮಾಡ್ಕೋತೀನಿ ಆದ್ರೆ ನನ್ನ ಮನಸ್ಸಲ್ಲಿ ಯಾವತ್ತೂ ಇನ್ನೊಬ್ಬ ವ್ಯಕ್ತಿಗೆ ಜಾಗ ಇಲ್ಲ ಹೊರಗಡೆ ಜನರಿಗೆ ಮಾತ್ರ ನಾವಿಬ್ರು ಗಂಡ ಹೆಂಡತಿಗಳಾಗಿರ್ತೀವಿ ಅಷ್ಟೇ ಅಷ್ಟೇ